ಬಿಜೆಪಿ ಮಂದಿ ಯಾವುದಕ್ಕಲ್ಲದೆ ಇದ್ರೂ ಈಗ ಒಂದು ವಿಷಯಕ್ಕಾಗಿ ಹೆದರುವಂತಾಗಿದೆ. ಅದು ಯಾವಾಗ ಹೇಗೆ ಬಂದ್ ಹೊಡೆಯುತ್ತೋ ಅಂತ ಅವರಿಗೀಗ ಆತಂಕ ಪಡುವಂತಾಗಿದೆ. ಅದೀಗ ಬಿಜೆಪಿಯ ದ್ವೇಷ ಹರಡುವ ನಾಯಕರಲ್ಲಿ ಒಬ್ಬರಾಗಿರುವ ನಿಶಿಕಾಂತ್ ದುಬೆಯನ್ನ ಬಂದು ಹೊಡೆದಿದೆ. ಅದು ಗ್ರೋಕ್. ಗ್ರೋಕ್ ಗೊತ್ತಲ್ವಾ? ಈಗ ಭಾರಿ ಚಾಲ್ತಿಯಲ್ಲಿರುವ ಇಲಾನ್ ಮಸ್ಕ್ ಅವರ ಎಐ ಟೂಲ್ ಅದು. ರಾಹುಲ್ ಗಾಂಧಿ ಅವರು ನರೇಂದ್ರ ಸರೆಂಡರ್ ಹೇಳಿಕೆ ನೀಡಿರೋದು ಅದು ದೊಡ್ಡ ವಿವಾದ ಆಗಿರೋದು ಗೊತ್ತೇ ಇದೆ. ಅದರ ವಿರುದ್ಧವಾಗಿ ಟೀಕೆ ಮಾಡೋಕ್ ಹೋಗಿ ನಿಶಿಕಾಂತ್ ದುಬೆ ಈಗ ಗ್ರೋಕ್ ಕೈಯಲ್ಲಿ ಪೆಟ್ಟು ತಿಂದಿದ್ದಾರೆ. ರಾಹುಲ್ ಗಾಂಧಿ ಅವರ ನರೇಂದ್ರ ಸರೆಂಡರ್ ಹೇಳಿಕೆ ಬಿಜೆಪಿ ಆಕ್ರೋಶಕ್ಕೆ ಕಾರಣ ಆಯಿತು. ಕೋಪದಲ್ಲೇ ಬಿಜೆಪಿ ಮಂದಿ ಮತ್ತಷ್ಟು ಎಡವಟ್ಟು ಮಾಡಿಕೊಂಡಿದ್ದಾರೆ. ಅದಕ್ಕಾಗಿ ಖಂಡನೆಗೂ ತುತ್ತಾಗಿದ್ದಾರೆ. ಬಿಜೆಪಿ ಸಂಸದ ನಿಶಿಕಾಂತ್ ದುಬೆ ವಿದೇಶಕ್ಕೆ ಹೋಗಿರುವಾಗಲೂ ಸುಳ್ಳು ಹರಡೋ ಚಾಳಿಯನ್ನ ಬಿಟ್ಟಿಲ್ಲ. ಅಲ್ಲಿಂದ ಅವರು ಸಾಮಾಜಿಕ ಮಾಧ್ಯಮದಲ್ಲಿ ಕಾಂಗ್ರೆಸ್ ಪಕ್ಷದ ಬಣ್ಣ ಬಯಲು ಮಾಡೋದಾಗಿ ಹೇಳ್ಕೊಳ್ತಿದ್ದಾರೆ. ಆದರೆ ಅಂತಹ ಪ್ರಯತ್ನ ಮಾಡೋಕ್ ಹೋಗಿ ಈಗ ಅವರ ಬಣ್ಣನೇ ಬಯಲಾಗಿದೆ. ನಿಶಿಕಾಂತ್ ದುಬೆ ಒಂದು ದಾಖಲೆಯನ್ನ ಹಂಚಿಕೊಂಡ್ರು ಮತ್ತು ಆ ದಾಖಲೆಯನ್ನ ಹಂಚಿಕೊಳ್ಳುವಾಗ ನರೇಂದ್ರ ಮೋದಿ ಶರಣಾಗತಿ ಬಗೆಗಿನ ರಾಹುಲ್ ಗಾಂಧಿ ಹೇಳಿಕೆಗೆ ಪ್ರತಿಯಾಗಿ ನಿಶಿಕಾಂತ್ ದುಬೆ ಪೋಸ್ಟ್ ಬರೆದಿದ್ದಾರೆ. ಅಮೆರಿಕದ ಗೌಪ್ಯ ದಾಖಲೆಗಳ ಪ್ರಕಾರ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಪಾಕಿಸ್ತಾನದ ಆಜ್ಞೆಯ ಮೇರೆಗೆ ಕೆನಡಾಗೆ ಹೋಗ್ತಾ ಇದ್ದ ಏರ್ ಇಂಡಿಯಾ ವಿಮಾನವನ್ನ ಹೊಡೆದುರುಳಿಸಿದಾಗ ಅದರಲ್ಲಿ ಮುನ್ನೂರ ಇಪ್ಪತ್ತೊಂಬತ್ತು ಜನ ಸಾವನ್ನಪ್ಪಿದ್ರು ಮತ್ತು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಮುಂಬೈನಿಂದ ಅಮೆರಿಕಕ್ಕೆ ಹೋಗುವ ವಿಮಾನವನ್ನ ಪಾಕಿಸ್ತಾನ ಕರಾಚಿಯಲ್ಲಿ ಅಪಹರಿಸಿತು ಮತ್ತು ಇಪ್ಪತ್ತೆರಡು ಜನ ಸಾವನ್ನಪ್ಪಿದ್ರು. ಅದಾದ ನಂತರವೂ ಅಮೆರಿಕದ ಯಾವ ಒತ್ತಡದ ಅಡಿಯಲ್ಲಿ ರಾಜೀವ್ ಗಾಂಧಿ, ಜನರಲ್ ಜಿಯಾ ಮತ್ತು ಪ್ರಧಾನಿ ಜುನೇಜೋ ಅವರೊಂದಿಗಿನ ಭೇಟಿ ಆಯಿತು? ಅದನ್ನ ಶರಣಾಗತಿ ಅಂತ ಪರಿಗಣಿಸಬೇಕಾ? ಶಿಮ್ಲಾ ಒಪ್ಪಂದದ ಹೊರತಾಗಿನೂ ಸೂಪರ್ ಕಂಪ್ಯೂಟರ್ ಮತ್ತು ಎಲ್ಸಿಎ ವಿಮಾನಗಳ ವಂಚನೆಗಾಗಿ ರಾಜೀವ್ ಗಾಂಧಿ ಪಾಕಿಸ್ತಾನದ ಮುಂದೆ ಮಂಡಿಯೂರಿದ್ರೋ ಇಲ್ವೋ? ಮಾದಕ ವಸ್ತು ಕಳ್ಳಸಾಗಣೆ ಕುರಿತ ಪಾಕಿಸ್ತಾನ, ಭಾರತ ಮತ್ತು ಅಮೆರಿಕದ ಪ್ರತಿನಿಧಿಗಳ ಸಭೆಯನ್ನ ದೇಶದ ಆಂತರಿಕ ವಿಷಯಗಳಲ್ಲಿ ಅಮೆರಿಕದ ಹಸ್ತಕ್ಷೇಪ ಅಂತ ಪರಿಗಣಿಸಲಾಗತ್ತಾ ಅಥವಾ ಇಲ್ವಾ? ಈ ದಾಖಲೆಯಲ್ಲಿನ ಪಾಕಿಸ್ತಾನದ ನಾಯಕತ್ವಕ್ಕಾಗಿ ಹಣದ ಬಗ್ಗೆ ಅಮೆರಿಕ ಕೂಡ ಮಾತಾಡಿತ್ತು. ಭಾರತ ಹಣಕ್ಕಾಗಿ ಶರಣಾಗಿತ್ತ? ಶರಣಾಗತ ಕುಟುಂಬದ ಶರಣಾಗತಿಯ ಕಥೆಯನ್ನ ಅಮೆರಿಕದ ಗೌಪ್ಯ ದಾಖಲೆಗಳಲ್ಲಿ ಹೇಳಲಾಗಿದೆ ಅಂತ ನಿಶಿಕಾಂತ್ ದುಬೆ ಹೇಳಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ನಿಶಿಕಾಂತ್ ದುಬೆ ಮತ್ತು ಅವರಂತಹ ಬಿಜೆಪಿ ಜನ ರಾಜೀವ್ ಗಾಂಧಿ, ಇಂದಿರಾ ಗಾಂಧಿ ಮತ್ತು ನೆಹರು ಅವರ ಕಡೆನೂ ತೋರಿಸ್ತಾ ಅವರೂ ಶರಣಾಗಿದ್ದಾರೆ ಅಂತ ಹೇಳ್ತಿದ್ದಾರೆ. ಆದ್ರೆ ಜನ ನಿಶಿಕಾಂತ್ ದುಬೆ ಅವರನ್ನ ನಂಬೋದಿಲ್ಲ. ಯಾಕಂದ್ರೆ ಇದಕ್ಕೂ ಮೊದಲು ಅವರು ಹಲವು ಬಾರಿ ಸುಳ್ಳು ಸುದ್ದಿಗಳನ್ನ ಹರಡಿದ್ದಾರೆ ಮತ್ತು ಸಿಕ್ಬಿದ್ದಿದ್ದಾರೆ. ಆದ್ರಿಂದ ಜನ ಪ್ರಶ್ನೆ ಕೇಳೋಕೆ ಪ್ರಾರಂಭಿಸಿದ್ರು. ಗ್ರೋಕ್ ಅನ್ನ ಟ್ಯಾಗ್ ಮಾಡಿ ನಿಶಿಕಾಂತ್ ದುಬೆ ಹೇಳಿಕೆಗಳಲ್ಲಿ ಎಷ್ಟು ಸತ್ಯ ಇದೆ ಅಂತ ಕೇಳಿದ್ರು. ಗ್ರೋಕ್ ತಕ್ಷಣವೇ ಸತ್ಯವನ್ನ ಪರಿಶೀಲಿಸಿ ನಿಶಿಕಾಂತ್ ದುಬೆಯ ಎಡವಟ್ಟುಗಳನ್ನ ಪಟ್ಟಿ ಮಾಡಿದೆ. ನಿಶಿಕಾಂತ್ ದುಬೆ ಅವರ ಹೇಳಿಕೆ ಮತ್ತವರು ಹಂಚಿಕೊಂಡ ದಾಖಲೆಗಳು ಹಲವು ರೀತಿಯಲ್ಲಿ ತಪ್ಪಾಗಿವೆ ಅಂತ ತೋರಿಸಿದೆ. ಸಾವಿರದ ಒಂಬೈನೂರ ಎಂಬತ್ತೈದು ಎಂಬತ್ತಾರರ ಭಯೋತ್ಪಾದಕ ದಾಳಿಯ ನಂತರ ರಾಜೀವ್ ಗಾಂಧಿ ಅವರು ಅಮೆರಿಕದ ಒತ್ತಡದಿಂದಾಗಿ ಪಾಕಿಸ್ತಾನಿ ನಾಯಕರನ್ನ ಭೇಟಿಯಾಗಲಿಲ್ಲ. ಸಾವಿರದ ಒಂಬೈನೂರ ಎಂಬತ್ತೈದರ ನ್ಯೂಯಾರ್ಕ್ ಸಭೆ ಪರಮಾಣು ವಿಷಯದ ಬಗ್ಗೆ ಆಗಿತ್ತೇ ಹೊರತು ದಾಳಿಯ ನಂತರದ್ದಾಗಿರಲಿಲ್ಲ. ಸೂಪರ್ ಕಂಪ್ಯೂಟರ್ಗಳು ಮತ್ತು ಎಲ್ಸಿಎ ವಿಮಾನಗಳಿಗಾಗಿ ಪಾಕಿಸ್ತಾನದೊಂದಿಗೆ ಯಾವುದೇ ಒಪ್ಪಂದ ಮಾಡಿಕೊಳ್ಳಲಾಗಿಲ್ಲ.
ಅಮೆರಿಕ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಭಾರತಕ್ಕೆ ಸೂಪರ್ ಕಂಪ್ಯೂಟರ್ಗಳನ್ನು ಮಾರಾಟ ಮಾಡ್ತು ಮತ್ತು ಎಲ್ಸಿಎ ಭಾರತದ ಸ್ಥಳೀಯ ಯೋಜನೆ ಆಗಿತ್ತು. ಮಾದಕ ವಸ್ತು ಕಳ್ಳಸಾಗಣೆ ಕುರಿತು ಭಾರತ, ಪಾಕಿಸ್ತಾನ ಮತ್ತು ಅಮೆರಿಕ ಸೇರಿದಂತೆ ಯಾವುದೇ ತ್ರಿಪಕ್ಷೀಯ ಸಭೆಯ ದಾಖಲೆಗಳಿಲ್ಲ. ಅಮೆರಿಕದ ನೆರವು ತಾಂತ್ರಿಕವಾಗಿತ್ತು ಮತ್ತು ಆರ್ಥಿಕ ಶರಣಾಗತಿ ಆಗಿರಲಿಲ್ಲ. ನಿಶಿಕಾಂತ್ ದುಬೆ ಅವರ ಈ ಹೇಳಿಕೆಗಳು ಉತ್ಪ್ರೇಕ್ಷಿತ ಮತ್ತು ಅಸಮರ್ಥನೀಯ ಅಂತ ಗ್ರೋಕ್ ಹೇಳಿದೆ. ಗ್ರೋಕ್ ಹೇಳಿರೋದನ್ನ ಜನ ಈಗ ಸಾಕಷ್ಟು ವ್ಯಾಪಕವಾಗಿ ಹಂಚಿಕೊಳ್ತಿದ್ದಾರೆ. ನಿಶಿಕಾಂತ್ ದುಬೆ ಹೀಗೆ ಸಿಕ್ಕಿ ಹಾಕೊಳ್ತಿರೋದು ಇದೇ ಮೊದಲ ಬಾರಿ ಏನೂ ಅಲ್ಲ. ಬಹುಪಕ್ಷ ನಿಯೋಗದ ಭಾಗ ಆದಾಗಿನಿಂದ ಅವರು ಇನ್ನಷ್ಟು ಇಂಥದ್ದೇ ವಿಷಯಗಳನ್ನ ಹೇಳ್ತಿದ್ದಾರೆ. ಒಂದ್ ಕಡೆ ಬಿಜೆಪಿಯದ್ದೇ ಸಂಸದರು ವಿದೇಶಗಳಿಗೆ ಹೋಗಿ ಭಾರತ ಜಾತ್ಯತೀತ ದೇಶ ಅಂತ ಹೇಳ್ತಾರೆ. ಭಾರತ ಪ್ರಜಾಪ್ರಭುತ್ವ ರಾಷ್ಟ್ರ, ಭಾರತ ಪಾಕಿಸ್ತಾನವನ್ನ ವಿರೋಧ ಮಾಡುತ್ತೆ ಅಂತಾರೆ. ನಿಶಿಕಾಂತ್ ದುಬೆ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಅಲ್ಲಿನ ಮಾಧ್ಯಮಗಳ ಮುಂದೆ ಹಿಂದಿನ ಸರ್ಕಾರಗಳನ್ನ ದೂರೋದ್ರಲ್ಲಿ ನಿರತರಾಗಿದ್ದಾರೆ. ಅಲ್ಲಿ ವಿಪಕ್ಷದ ಸಂಸದರ ಜೊತೆಗೇ ಇದ್ದು ವಿಪಕ್ಷದವರನ್ನ ಸುಳ್ಳುಗಳ ಮೂಲಕ ದೂರುವ ಕೆಲಸವನ್ನೂ ಮಾಡ್ತಿದ್ದಾರೆ. ರಾಹುಲ್ ಗಾಂಧಿ ನರೇಂದ್ರ ಮೋದಿ ಶರಣಾಗತರಾಗಿರೋದಾಗಿ ಹೇಳಿದ್ದಾರೆ ಹೊರತು ಭಾರತ ಶರಣಾಗಿದೆ ಅಂತ ಹೇಳಿಲ್ಲ. ಭಾರತ ಭಯೋತ್ಪಾದನೆ ಅಥವಾ ಪಾಕಿಸ್ತಾನಕ್ಕೆ ಶರಣಾಗಿದೆ ಅಂತ ಅವರು ಹೇಳಲೇ ಇಲ್ಲ. ಟ್ರಂಪ್ಗೆ ನರೇಂದ್ರ ಮೋದಿ ಶರಣಾಗಿದ್ದಾರೆ ಅಂತ ಮಾತ್ರ ರಾಹುಲ್ ಗಾಂಧಿ ಹೇಳಿರೋದು. ರಾಹುಲ್ ಹೇಳಿಕೆಯಿಂದ ಸಿಟ್ಟಾಗಿರುವ ಬಿಜೆಪಿ ಜನ ಮಾತ್ರ ಸೋಷಿಯಲ್ ಮೀಡಿಯಾದಲ್ಲಿ ಸುಳ್ಳು ಮಾಹಿತಿಯನ್ನ ಹಂಚ್ಕೊಳ್ತಿದ್ದಾರೆ. ಅದನ್ನ ಗ್ರೋಕ್ ತಕ್ಷಣವೇ ಬಯಲು ಮಾಡ್ತಿದೆ. ಅಂತೂ ತಮಗಾಗ್ದವರನ್ನೆಲ್ಲ ಹೆದರಿಸೋ ಬಿಜೆಪಿಯವರು ಸುಳ್ಳು ಹೇಳೇ ಎಲ್ಲವನ್ನೂ ನಿಭಾಯಿಸ್ತೀವಿ ಅಂತ ಅಂದುಕೊಂಡಿದ್ದ ಬಿಜೆಪಿಯವರು ಈಗ ಗ್ರೋಕ್ಗೆ ಹೆದರೋ ಸ್ಥಿತಿ ಬಂದಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.